ಬಿ ಬಿ ಪಕ್ಕನ ಕೊಕೇನಾ?
ಬಿಡ್ಬೇಕಾ?
ಸುಮ್ಮನೆ ಸ್ವಲ್ಪ ಬಸ್ ಅದೇನೇನು ಹೊರಡಿ ಬಸ್. ಸುಮ್ಮನೆ ಸುಮ್ಮನೆ ಕೈಗೆ ಹಾಕೊಂಡು ಟೇಸ್ಟ್ ಮಾಡಿ. ಅದೆಲ್ಲ ಮಾಡ್ಬೇಕು. ಸುಮ್ಮನೆ ಕೈ ಮೇಲೆ ಒಂದು ತುತ್ತು ಹಾಕೊಂಡ. ಹೌದು, ಸುಮ್ಮನೆ ಕೈ ಮೇಲೆ ಒಂದು ತುತ್ತು ಹಾಕೊಂಡು.
ನಂಗೆ
ಹಾ ಹಾ, ಇದು ಏನ್ ಬಿಸಿ ಇರಲ್ಲ ಏನಾಯ್ತಾ? ಹಾ ಬರ್ಸ್ಕೊಡಿ ಬಸ್, ಏನು ಬರ್ಸ್ಕೊಡಿ, ತಗೊಳ್ಳಿ.
ಇನ್ನೂ ಈಸಿ ಆಗುತ್ತಲ್ಲ ತಿರ್ಸಕ್ಕೆ? ಇಲ್ಲ ಇಲ್ಲ, ಅದಕ್ಕೆ ಅಕ್ಕಿ ಹಾಕ್ತಾರಲ್ಲ ಈಗ. ಇನ್ನೂ ಲೇಟಾ?
ಹತ್ಕೊಡಿ ಇದು.
ತೆಗಿಯಪ್ಪ ಅವ್ರ ಮನೆಯವರು.
ಉಲ್ಟಾ ಹಾಕೋಣ, ಉಲ್ಟಾ ಮಾಡೋಣ.
ಉಲ್ಟಾ ಉಲ್ಟಾ ಮಾಡಿ.
ಇದು ಮಿಕ್ಸ್ ಮಾಡ್ಬೇಕಾ ಮಂಜಣ್ಣ? ತಗೊಳ್ಳಿ.
ಬಿದ್ದೋಗುತ್ತಲ್ಲ ನಾವು.
ಏನ್ ಸುಮ್ಮನೆ
ಅಣ್ಣ ಅಣ್ಣ ಅಣ್ಣ, ದಯವಿಟ್ಟು ಅಣ್ಣ, ಪ್ಲೀಸ್.
ಏನ್ ಬೇಕು? ಸ್ವಲ್ಪ ಹಾಕ್ಬೇಕಾ?
ಏನೋ ಮಾಡಕ್ ಹೋಗಿ ಏನೋ ಮಾಡ್ಬಿಟ್ಟಿದ್ದ.
ಹಾ, ನಾಲ್ಕು ಸೌಟಂತೆ.
ತಗೊಳ್ಳಿ ಮಂಜಣ್ಣ.
ಯೋ ಚಿಕ್ಕ ಅದ ಚಿಕ್ಕ ಬೇಡಣ, ನಮ್ ನಾನು ಅದ ಹಿಡ್ಕೊಳಕ್ಕೆ ಆಗಲ್ಲ ನನ್ನ ಕೈಲಿ. ಇಬ್ಬರು ಕೊಡಪ್ಪ ಇಲ್ಲಿ. ನೋಡು ಅಣ್ಣ ಅಣ್ಣ ಅಣ್ಣ, ಏನು ಮಾಡ್ಬೇಡ ಅಣ್ಣ.
ಮಂಜಿ ಅವ್ರು ತೆಗೀರಪ್ಪ, ಪಾಪ ಮಂಜಿ ಅವರು ಕಷ್ಟ ಪಡ್ತಾರೆ.
ಹ್ಮ್ ಎಷ್ಟೊತ್ತಿಂದ ಅಲ್ಲಾಡಿಸ್ತಾವ್ರೆ.
ಅವಾಗಿಂದ ಅಲ್ಲಾಡ್ತಾನೆ ಅವ್ರೆ, ಅದು ಅಲ್ಲಾಡ್ತಾ ಇರೋದು.
ಸಾಕಾ? ಇನ್ನೇನ್ ಬೇಕು? ಎಷ್ಟು ಹಾಕ್ಬೇಕು?
ತಗೊಳ್ಳಿ ಬಾಸ್, ಈ ಸೌಟ್ ಚೆನ್ನಾಗಿದೆ.
ಅಣ್ಣ ಬಿದ್ದೋತದ ಅಣ್ಣ. ಅಣ್ಣ, ಇದು ಕರೆಕ್ಟಾಗಿ ಬೇಡ ಅಣ್ಣ.
ಏ ಬೇಡಣ್ಣ, ಸುಮ್ಮನೆ ಇರೋಣ.
ಅಣ್ಣ ಅಣ್ಣ, ಬೇಡ ಅಣ್ಣ, ಪಾತ್ರೆ ಬಿದ್ದೋತದ ಅಣ್ಣ, ಸುಮ್ಮನೆ ಅಣ್ಣ.
ಪಾತ್ರೆ ಬಿದ್ದೋಗ್ಬಿಡ್ತದೆ ಹುಷಾರು.
ಅಣ್ಣ, ನೀವು ಅಲ್ಲಿ ಕೊಟ್ಬಿಡೋಣ ನಿಮ್
ಇದು ಗಟ್ಟಿಗೆ ಐತೆ, ರೆಟ್ಟೆ ಗಟ್ಟಿಗೆ ಐತೆ, ಮ- ನಮ್ಗೆಲ್ಲ ಎಲ್ಲದ ಗಟ್ಟಿ. ಇದಕ್ಕೆ ಹಾಕಿ.
ಹಾ, ಈಸಿ.
ಈಸಿ.
ಉಲ್ಟಾ ಬೇಕು.
ಇದಕ್ಕೆ ಹಾಕ್ರಿ.
ಹಾ, ಕರೆಕ್ಟ್. ಸ್ವಲ್ಪ ನೀರ್ ನೀರಾದ್ರೆ ಇದಕ್ಕೆ ಹಾಕ್ರಿ ಬಿಡ್ರಿ.
ಈಸಿ.
ಇನ್ನೂ ಸ್ವಲ್ಪ ಹೊತ್ತು ಇನ್ನೂ ಆರಾಮ. ಇನ್ನೂ ಸ್ವಲ್ಪ ಎಲ್ಲ.
Oh my, this smells itself so good.
ಇದಕ್ಕೆ ಹಾಕ್ಬಿಡ್ರಿ.
ಮಸಾಲೆ ಪುಡಿ ಸರ್ ಅದು. ಅದನ್ನೇ ಬಿಡಿ,
ಇದು ಬರ್ರಿ, ಇದಕ್ಕಂತ ಹಾಕ್ರಿ.
ಎಷ್ಟು?
ಎಲ್ಲ ಎಲ್ಲ ಫುಲ್ ಫುಲ್ ಫುಲ್.
ಅಲ್ಲ, ಏನಣ್ಣ ಇದೆಲ್ಲ?
ಕೊಬ್ಬರಿ ಹಾಲು, ಅದು ಕೊಬ್ಬರಿ ಹಾಲು, ಬೆಳ್ಳುಳ್ಳಿ, ಧನಿಯಾ ಪುಡಿ ಎಲ್ಲ ಅದಕ್ಕೆ ಕೊಟ್ಟಿರೋದು.
ತಿರ್ಸ್ಬೇಕಾ? ವಾ, ಗುಮ್ಮಂತದೆ. ಆಹಾ, ಹಿಂದಕ್ಕೆ ಹೋಗಿ ಬಾಸ್ ಬೇಡ ಹಿಂದಕ್ಕೆ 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 ಹೋಗಿ.
ಹಾಂ, Okay, take it.
ತಿರುಗಿಸೋದೆಲ್ಲ ಬರಬೇಕು. ತಿರುಗಿಸಿ.
ನಲ್ಲಿ ಮುಂದೆ ಹೆಂಗ್ ಕಾಣಿಸ್ತಾ ಇದೆ.
ಹಿಂದಕ್ಕೆ ಹೋಗಿ ದೀಪ. ಲಾಂಗ್ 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 ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬರ್ಲಿ. ವಾವ್,
ಸ್ಮೆಲ್ಲು.
ಸ್ಮೆಲ್ ಹೆಂಗಿದೆ ರೀ?
Manju, ಒಂದು ಬೈಟಾ? ಓ ಲವ್ಲಿ.
ಗುಡ್.
ಲವ್ಲಿ ಬಿರಿಯಾನಿ.
ಸ್ವಲ್ಪ ಟೇಸ್ಟ್ ನೋಡಿ.
ಆಮೇಲೆ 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 ಮೇಡಮ್ ಅಲ್ಲಿ ಎತ್ಕೊಂಡ್ ಬಂದ್ಬಿಡ್ಲಿ.
ಬೇಡ ಬೇಡ,
Done done done, super. ಅದು ಅವ್ರಿಗೆ ಗೊತ್ತು ಕಲಾಕಾರ ತಿರ್ಗ್ಸೋ ನೋಡ.
ಒಳ್ಳೆ ಮೇಕಿಂಗ್ ಬಿರಿಯಾನಿ, ಸೂಪರ್ ಬಿರಿಯಾನಿ.
ಹ್ಮ್ ಒಂದು ಪೀಸ್ಗಳು ಹಾಕ್ಬಿಟ್ರೆ
ಹೆಂಗ್ ಬಂತು ನೋಡಿ.
ತುಪ್ಪ ಹಾಕುಂದ, ತುಪ್ಪ ಹಾಕಬ.
ಆ ತುಪ್ಪ ಹಾಕ್ಸಿ ಇದು ಮಾಡ್ಕಲಿ. ಬ್ರ್ಯಾಂಡ್ ತೋರಿಸ್ಬೇಡ.
ಸ್ವಲ್ಪ ನಮ್ ತುಪ್ಪ ಇದೆಯಪ್ಪ.
ಬ್ರ್ಯಾಂಡ್ ಯಾವ್ದು?
ಇಲ್ಲ ಇಲ್ಲ, ಮಾಮೂಲು ಬಿಡಿ, ನಂದಿನಿ.
ನಂದಿನಿ ಓಕೆ, ನಂದಿನಿ ಆಲ್ರೆಡಿ ಅವ್ರ ಬ್ರ್ಯಾಂಡೇ. ಮತ್ತೆ ತುಪ್ಪ ಹಾಕ್ಬಿಟ್ಟು ಮತ್ತೆ ಇದು ಮಾಡ್ಬೇಕಾ?
ಬೇಡ ಬೇಡ ಬೇಡ, ಕೆಳಗೆ ಕೊಡ್ತಾ
ಮಂಜು, ಅದೇ ಹೇಳ್ಕಳತ್ ಮಂಜು.
ಗೊತ್ತಿಲ್ಲ ಇದ್ಮೇಲೆ.
ನಮ್ ಬ್ರ್ಯಾಂಡ್
ನಂದಿನಿ ತೋರಿಸಿ, ನಂದಿನಿ ತೋರಿಸಿ.
ಏ ಬೇಡ ಸುಮ್ಮನೆ, ಯಾಕೆ ಫ್ರೀ ಮಾರ್ಕೆಟಿಂಗ್ ಯಾಕೆ?
ಏ ಇರ್ಲಿ ನಂದಿ, ಏ ಏ ನಂದಿನಿ ಫ್ರೀ ರೈತರು ಬುಜ್ಜೆ. ಆ ಎಮ್ಮೆ ಎಷ್ಟು ಹಾಕ್ಬೇಕು ನಂದ?
ಸಾಕು ಸಾಕು.
ಸಾಕ್ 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 ಸುಮ್ಮನೆ.
ಅಂಬದು.
ಆ ಫೈನಲ್ ಟಚ್ ಇದು, ಇದು ಫೈನಲ್ ಟಚ್ ಇದು.
ಏ ಇದು ಇದೆಲ್ಲ ಫೈನಲ್.
ಅದು ಅದ್ರೆ ಹಂಗೆ ಹಂಗೆ ಇದ್ ಬರ್ರೆ, ಇದ್ ಬರ್ರೆ ಹಂಗೆ.
ಇದು ಹಂಗೆ ಸ್ಲೋ ಹಾಕೊಂಡು.
ಹಾ,
ಸಾಕದಾಗಿ ಒಳ್ಳೆ ಬಿರಿಯಾನಿ.
Super, ultimately succeed, lovely.
ಸ್ವಲ್ಪ ದಮ್ಮಿಕ್ಕಣ ಇವಾಗ ಬೇಡ.
ಬೇಕಾ ಇಡ್ಬೇಕಾ? ಸುಮ್ಮನೆ ಇಡಿ.
ಏನಿಲ್ಲಲ್ಲ ಅಷ್ಟೇ, ಎತ್ಕೊಂಡ್ಬಿಡ್ರಿ.
ಹಾ, ಅಷ್ಟೇ ಮಂಜು ಆಯ್ತು.
ಆಮೇಲೆ ನಾವು ಅದು ಕೈಯಲ್ಲಿ ಹಿಂಗೆ ಎತ್ಬಿಟ್ಟು ಎತ್ಬಿಟ್ಟಣ. ಆಮೇಲೆ ಕೆಂಡನ್ನ ಕೈಯಲ್ಲಿ ಇಟ್ಕೋಣ.
ಆದ್ರೂ ಕೆಂಡ ಕೈ ಹಿಡ್ಬೇಕು.
ಅದು ಬಂದಿದೆಯಲ್ಲ ಈಗ, ಅದು ಆಗಿದೆಲ್ಲ
ಆಗ್ಲಿ ಬಿಡೋಣ, ಇನ್ನೊಂದು ಐದು ನಿಮಿಷ.
ನೋಡು, ಚೆಕ್ ಮಾಡು,
ಓಕೆ, ಐದು ನಿಮಿಷ ಆಗ್ಲಿ ಆಗ್ಲಿ, ಪರವಾಗಿಲ್ಲ ಬಿಡಿ.
ನೀನ್ ನೀನ್ ಚೆಕ್ ಮಾಡೋದೀಗ.
ಮಿಕ್ಸ್ ಮಾಡ್ಬಿಟ್ರೆ ಇನ್ನು
ಓಕೆ,
ಮಂಜು, ಒಂದ್ ನಿಮಿಷ.
ಹ್ಮ್ ಬಿಸಿಲು ಬೀಳ್ತದೆ ಅಲ್ಲಿ, ಆ ಕಡೆ ತೆಗೆದ್ರೆ ಚೆನ್ನಾಗಿ ಬರೋದು ಬರ್ತದೆ.
ಆರಾಮ್ ಅವ್ರು ಮಾಡ್ತಾರೆ. ಹಿಂಗ್ ತೆಗಿಯೋ, ಹಿಂಗ್ ಬರ್ಬೇಕು, ಹಿಂಗ್ ಬಂದ್ ಹಿಂಗ್ ಬರ್ಬೇಕು.
ಸಿಟಿ ಮಾರು, ಸಿಟಿ ಮಾರು, ಸಿಟಿ.
ಫಸ್ಟ್ ಅದು ತೆಗಿ. ಏನಂತ ಗೊತ್ತಾಗ್ಬೇಕಲ್ಲ ಮಾಡ್ತಿರೋದು. ಹಾ,
ಹಿಂದಕ್ಕೆ ಹೋಗಿ ಬಾಸ್ ಬೇಡ ಸಿಡ್ತಾ, ಹಿಂದಕ್ಕೆ ಹಿಂದಕ್ಕೆ ಹಿಂದಕ್ಕೆ.
ಹಾ, Okay, take it.
ತಿರುಗಿಸೋದೆಲ್ಲ ಬರ್ಬೇಕು. S.
ವಾ ವಾ ವಾ. ನಲ್ಲಿ ನೋಡಿ ಹೆಂಗ್ ಕಾಣಿಸ್ತಾ ಇದೆ.
ಹಿಂದಕ್ಕೆ ಹೋಗಿ ದೀಪ. ಲಾಂಗ್ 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 ತೆಗಿ, ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬರ್ಲಿ.
ಹಾ, ವಾವ್.
ಸೂಪರ್ ಸ್ಮೆಲ್ ಹೆಂಗಿದೆ ರೀ ಇವು ನಮ್ಮ.
ಸ್ಮೆಲ್ಲು.
Manju, one bite.
Super
Oh, lovely.
good.
Lovely biryani.
ಏ, ಸ್ವಲ್ಪ ಟೇಸ್ಟ್ ಮಾಡಿ.
ಆಮೇಲೆ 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 ಮೇಡಮ್ ಮೇಡಮ್ ಅಲ್ಲಿ ಎತ್ಕೊಂಡ್ ಬಂದ್ಬಿಡ್ಲಿ.
ಬೇಡ ಬೇಡ, ಅದು ಬೇಡ.
Done done done, super. ಅದು ಅವ್ರಿಗೆ ಗೊತ್ತು, ಕಲಾಕಾರ ತಿರ್ಸೋ ನೋಡ.
ಒಳ್ಳೆ ಮೇಕಿಂಗ್ ಬಿರಿಯಾನಿ, ಸೂಪರ್ ಬಿರಿಯಾನಿ.
ಹ್ಮ್ ಪೀಸ್ಗಳು ಹಾಕ್ಬಿಟ್ರೆ.
ಹೆಂಗ್ ಬಂತು ನೋಡಿ.
ಅಮ್ಮ ಅಮ್ಮ,
ತುಪ್ಪ ಹಾಕ್ನಿಂದ ತುಪ್ಪ ಹಾಕಬಾ.
ಆ ತುಪ್ಪ ಹಾಕಿ ಸೈಡ್ ಮಾಡ್ಕೇಳಿ. ಬ್ರ್ಯಾಂಡ್ ತೋರಿಸ್ಬೇಡ.
ಏ, ಬ್ರ್ಯಾಂಡ್
ಬ್ರ್ಯಾಂಡ್ ಯಾವ್ದು?
ಇಲ್ಲ ಇಲ್ಲ, ಮಾಮೂಲು ಬಿಡಿ, ನಂದಿನಿ.
ನಂದಿನಿ ಓಕೆ, ನಂದಿನಿ ಆಲ್ರೆಡಿ ಅವ್ರ ಬ್ರ್ಯಾಂಡೇ. ಮತ್ತೆ ತುಪ್ಪ ಹಾಕ್ಬಿಟ್ಟು ಮತ್ತೆ ಇದು ಮಾಡ್ಬೇಕಾ?
ಬೇಡ ಬೇಡ ಬೇಡ, ಕೆಳಕ್ಕೆ ಹೊರಟೋಗುತ್ತೆ ಅದು.
ಮಂಜು, ಅದೇ ಹೇಳ್ಕಳತ್ ಮಂಜು.
ಗೊತ್ತಿಲ್ಲ ಇದು ನನಗೆ.
ನಮ್ ಬ್ರ್ಯಾಂಡ್
ನಂದಿನಿ ತೋರಿಸಿ, ನಂದಿನಿ ತೋರಿಸಿ.
ಏ ಬೇಡ, ಸುಮ್ಮನೆ ಯಾಕೆ ಫ್ರೀ ಮಾರ್ಕೆಟಿಂಗ್ ಯಾಕೆ?
ಏ ಎಲ್ಲಿ ನಂದಿ? ಏ ಏ ನಂದಿನಿ ಫ್ರೀ ರೈತರು ಬುಜ್ಜಿ.
ಫ್ರೀ ಫ್ರೀ.
ಆ ಎಮ್ಮೆ ಎಷ್ಟು ಹಾಕ್ಬೇಕು ನಂದ?
ಸಾಕು ಸಾಕು
ಹಾಕಂತ.
ಸಾಕ್ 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 ಮೇಲೆ
ಸಾಕು. ಅದ
ಹಾ, ಫೈನಲ್ ಟಚ್ ಇದು.
ಏ, ಇದು ಇದೆಲ್ಲ ಕ್ಲೀನ್ ಆಗಿದೆ ಫೈನಲ್.
ನೀಟಾಗಿ ಹಾಕು.
ಈ ಫೈನಲ್ ಟಚ್ ಇದು. ಅದು ಅದು ರೀ. ಹಂಗೆ ಹಂಗೆ ಯಜಮಾನ್ರೆ, ಯಜಮಾನ್ ಹಂಗೆ ರೀ.
ಇದು ಹಂಗೆ ಸ್ಲೋ ಶಡ ಬರೋದು.
ಹಾ,
ಸಾಕಾಗಿ ಒಳ್ಳೆ ಬಿರಿಯಾನಿ.
Super, ultimately succeed.